ಅಂದರೆ ಕ್ರಾಂತಿ ಅದು ಅವ್ರ ಅವ್ರದೊಂದು ಭ್ರಾಂತಿ ಕಾಂಗ್ರೆಸ್ಸಿಗನವರು ಅವ್ರ ಹೈಕಮಾಂಡು ಏನು ತೀರ್ಮಾನ ಮಾಡುತ್ತೋ ಅದು ಅವ್ರಿಗೆ ಬಿಟ್ಟಿದ್ದು ಮುಖ್ಯಮಂತ್ರಿ ಯಾರು ಇರಬೇಕು ಯಾರು ಇರಬಾರ್ದು ಅವ್ರ ಪಕ್ಷದ ತೀರ್ಮಾನ ಅದಕ್ಕೆ ನಾನು ತಲೆ ಹಾಕೋಕ್ಕೆ ಇಷ್ಟಪಡೋಲ್ಲ ಆದರೆ ದಿನ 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 ಕರ್ನಾಟಕ ರಾಜ್ಯದಲ್ಲಿ ಇವರು ರಾಜ್ಯದಲ್ಲಿ ನವಂಬರಲ್ಲಿ ಕ್ರಾಂತಿ ಡಿಸೆಂಬರಲ್ಲಿ ಕ್ರಾಂತಿ ಆಗುತ್ತೆ ಅಂತಂತಂದ್ಕೊಂಡು ಅಭಿವೃದ್ಧಿ ಕಾರ್ಯ ಕಂ ಸಂಪೂರ್ಣ ನಿರ್ಲಕ್ಷ್ಯ ಮಾಡಿಬಿಟ್ಟಿದ್ದಾರೆ ಸರ್ಕಾರಿ ಅಧಿಕಾರಿಗಳಿಗಂತೂ ಯಾವುದೇ ಸಮಸ್ಯೆಗಳು ಕೂಡ ಅವ್ರಿಗೆ ಗಮನ ಇಲ್ಲ ಎಲ್ಲ ಕೂಡ ಅಲ್ಲದೆ ಬಿದ್ದಿದ್ದಾವೆ ಯಾವುದೇ ಅಭಿವೃದ್ಧಿ ಕಾರ್ಯ ಆಗಕ್ಕೆ ಆಗ್ತಾ ಇಲ್ಲ ಹಾಗಾಗಿ ರಾಜ್ಯದಲ್ಲಿ ಒಂದು ಸರ್ಕಾರ ಇದೆ ಅನ್ನೋಂಥ ಭಾವನೆನೇ ಜನಕ್ಕಿಲ್ಲ ಆ ಒಂದು ಪರಿಸ್ಥಿತಿ ಗೊತ್ತಿದೆ ಅಂದರೆ ಕ್ರಾಂತಿ ಅದು ಅವ್ರದ್ದು ಒಂದು ಭ್ರಾಂತಿ ಕಾಂಗ್ರೆಸ್ಸಿಗೆನವರು ಅವ್ರ ಹೈಕಮಾಂಡು ಏನು ತೀರ್ಮಾನ ಮಾಡುತ್ತೋ ಅದು ಅವ್ರಿಗೆ ಬಿಟ್ಟಿದ್ದು ಮುಖ್ಯಮಂತ್ರಿ ಯಾರು ಇರಬೇಕು ಯಾರು ಇರಬಾರ್ದು ಅವ್ರ ಪಕ್ಷದ ತೀರ್ಮಾನ ಅದಕ್ಕೆ ನಾನು ತಲೆ ಹಾಕೋಕ್ಕೆ ಇಷ್ಟಪಡೋಲ್ಲ ಆದರೆ ದಿನ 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 ಕರ್ನಾಟಕ ರಾಜ್ಯದಲ್ಲಿ ಇವರು ರಾಜ್ಯದಲ್ಲಿ ನವಂಬರಲ್ಲಿ ಕ್ರಾಂತಿ ಡಿಸೆಂಬರಲ್ಲಿ ಕ್ರಾಂತಿ ಆಗುತ್ತೆ ಅಂದ್ಕೊಂಡು ಅಭಿವೃದ್ಧಿ ಕಾರ್ಯಕ್ಕೆ ಸಂಪೂರ್ಣ ನಿರ್ಲಕ್ಷ್ಯ ಮಾಡಿಬಿಟ್ಟಿದ್ದಾರೆ ಸರ್ಕಾರಿ ಅಧಿಕಾರಿಗಳಿಗಂತೂ ಯಾವುದೇ ಸಮಸ್ಯೆಗಳು ಕೂಡ ಅವ್ರಿಗೆ ಗಮನ ಕೊಡೋಕೆ ಆಗ್ತಾ ಇಲ್ಲ ಎಲ್ಲ ಫೈಲ್ಗಳು ಅಲ್ಲಲ್ಲೇ ಬಿದ್ದಿದ್ದಾವೆ ಯಾವುದೇ ಅಭಿವೃದ್ಧಿ ಕಾರ್ಯ ಆಗಕ್ಕೆ ಆಗ್ತಾ ಇಲ್ಲ ಹಾಗಾಗಿ ರಾಜ್ಯದಲ್ಲಿ ಒಂದು ಸರ್ಕಾರ ಇದೆ ಅನ್ನೋಂಥ ಭಾವನೆನೇ ಜನಕ್ಕಿಲ್ಲ ಆ ಒಂದು ಪರಿಸ್ಥಿತಿ ಗೊತ್ತಿದೆ